ಕಾರಣ ಕಾರಣೇನಪ್ಪ ಅಂದ್ರೆ ಒಂದು ಸಲ ನಮ್ಮ ದಲಿತರ ಸಮುದಾಯಕ್ಕೆ ಅನ್ಯಾಯ ಆಗ್ತದೆ ಏನು ಅನ್ಯಾಯ ಆಗ್ತದಪ್ಪ ಅಂದ್ರೆ ಬಾಬಾ ಸಾಹೇಬ್ರು ಚ್ಯಾಚ್ಯೋ ಉದ್ಘಾಟನೆ ಮಾಡಿ ಎರಡು ಸಾವಿರದ ಹದಿನೆಂಟನೇ ಇಲೆಕ್ಷನ್ಗಿಂತ ಮುಂಚಿತ ಉದ್ಘಾಟನೆ ಆಗಿತ್ತು ಇವತ್ತ ಇಲೆಕ್ಷನ್ ಆಗಿ ಎರಡು ವರ್ಷ ಮುಗಿದು ಅವಧಿ ಆದ್ರೂ ಬಾಬಾ ಸಾಹೇಬ್ ಇನ್ನ ಪೂರ್ಣ ಆಗಿಲ್ಲ ಯಾಕಾಗಿಲ್ಲಪ್ಪ ಅಂಥೇಳಿ ನಾವು ಫೇಸ್ಬುಕ್ ಲೈವ್ ವಿಡಿಯೋ ಮುಖಾಂತರ ಮಾತಾಡಿ ಮತ್ತು ಕೆಲವೊಂದು ನಮ್ಮ ನ್ಯೂಸ್ ಮುಖಾಂತರ ಮಾಡಿ ಆಫೀಸರ್ ತಿಳಿಸಿದ್ರು ಇನ್ನೊಂದು ಕೆಲಸ ಫೌಂಡೇಶನ್ ಸ್ಪೀಡ್ ಮಾಡಿದ್ರು ಫೌಂಡೇಶನ್ ಸ್ಪೀಡ್ ಮಾಡಿ ಅದಕ್ಕೆ ಅಲ್ಲೇ ಈಗ ಮತ್ತು ಎರಡು ಸಾವಿರದ ಹದಿನೆಂಟು ಇಲೆಕ್ಷನ್ ಮುಗಿದ ಬಳಿಕ ನಾವು ಆಫೀಸರಿಗೆ ಕೇಳಿದೆವು ಮುನ್ಸಿಪಲ್ಟಿಯವ್ರಿಗೆ ಕೇಳಿದೆವು ಅವ್ರು ಹೇಳಿದ್ರು ಗುಲ್ಬರ್ದವ್ರ ಕ್ಯಾಚೋ ತಯಾರಾಗಿ ನಿಂತದ ಇಲ್ಲಿ ಇಂಡಿದು ಪೂರ್ವ ಸಮಯದ ಕೆಲಸ ತಯಾರಾಯ್ತಪ್ಪ ಅಂದ್ರೆ ಕ್ಯಾಚೋ ಬರ್ತದೆ ಅಂತೇಳಿ ನಮಗೆ ಕೆಲವೊಬ್ರು ಆಫೀಸರ್ಗಳು ವಿಷಯ ಮುಡಿಸ್ತದೆ ಸರ್ ಆಯ್ತು ಅಂತೇಳಿ ನೋಡಿದೆವು ನಾವೀಗ ನಿಮ್ಗೆಲ್ಲ ಮೀಡಿಯಾದ ಮುಖಾಂತರ ಮೀಡ್ಯಾದವ್ರಿಗೆ ಎಲ್ಲರಿಗೂ ಗೊತ್ತದ ಕೆಲಸ ನಿಂತು ಬಿಟ್ಟವ ಕೆಲಸ ನಿಂತದಪ್ಪ ಅಂದ್ರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಂದಳಿಗೆ ಮಾನ್ಯ ಕರ್ನಾಟಕ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಿಲ್ಲಾ ಸಚಿವರು ಹೇಳ್ದಾಗ ನಾಲ್ಕು ಸಾವಿರದ ಐದುನೂರ ಐವ ಐ ನಾಲ್ಕು ಸಾವಿರದ ಐವತ್ತೊಂಬತ್ತು ಕೋಟಿ ನಮ್ಮ ಇಂಡಿಗೆ ಅನುದಾನ ಬಂದಂಥೇಳಿ ನಮ್ಮ ಶಾಸಕರು ಮತ್ತು ಮುಖ್ಯಮಂತ್ರಿಗಳು ಹೇಳೋರು ಆದರೆ ನನ್ನ ಒಂದು ಏನು ವಿಷಯ ಅದಪ್ಪ ಅಂದ್ರೆ ನಾಲ್ಕು ಸಾವಿರದ ಐವತ್ತೊಂಬತ್ತು ಕೋಟಿ ಬಂದಳಿಗೆ ನಮ್ಮ ದಲಿತ ಸಮಾಜಕ್ಕೆ ಒಂದು ಐವತ್ತು ಕೋಟಿ ರೂಪಾಯಿ ಇಲ್ಲ ಅಂತೇಳಿ ನಾನು ನಮ್ಮ ಸೀದಾ ನೇರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಸ ಇಲ್ಲಿದ್ದ ಅಧಿಕಾರಿಗಳಿಗೆ ಒಂದು ಪ್ರಶ್ನೆ ಅದ ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶದ ಸಂವಿಧಾನ ಬರೆದವರು ಇವತ್ತು ನಾವು ಕೂತು ಮಾತಾಡೋದು ಇಲ್ಲಿ ಎಲ್ಲ ಪತ್ರಕರ್ತರು ಬಂದ್ರಪ್ಪ ಅಂದ್ರೆ ಅದು ಬಾಬಾ ಸಾಹೇಬ್ ಸಂವಿಧಾನ ಮುಖಾಂತರ ನೀವು ಬರೀತೀರಿ ಮತ್ತು ಇವತ್ತು ಮುಖ್ಯಮಂತ್ರಿ ಒಂದು ಗ್ರಾಮ ಪಂಚಾಯತಿ ಹಿಡ್ಕೊಂಡು ಒಂದು ರಾಷ್ಟ್ರಪತಿದನ ಅಧಿಕಾರ ಆಗೋದು ಬಾಬಾ ಸಾಹೇಬ್ ಕೊಟ್ಟರು ಬಾಬಾ ಸಾಹೇಬ್ರಿಗೆ ಎನ್ನೇ ಐತಪ್ಪ ಅಂದ್ರೆ ಅದು ತಡ್ಕೊಳ್ಳೋ ಶಕ್ತಿ ನಂಬಲಿಲ್ಲ ಇಲ್ಲ ಅದಕ್ಕೆ ದಯವಿಟ್ಟು ದಲಿತ ಅಟ್ಟೆ ಹೋರಾಟ ಮಾಡಬೇಕ ಬಾಬಾ ಸಾಹೇಬ್ರಿಗೆ ಎಲ್ಲಾ ಸಮಾಜ ಸಮಾನತೆವಾಗಿ ನೋಡ್ಕೊಂಡು ಹೋಗ್ಯಾರ ಅದಕ್ಕೆ ದಯವಿಟ್ಟು ಇವತ್ತು ಪ್ರೆಸೆಂಟ್ ಮಾಡೋದ್ ಏನಪ್ಪ ಅಂದ್ರೆ ಇನ್ನೂ ನಮ್ಮ ಸಮಾಜದವರಿಗೆ ಏನೋ ಕೆಲವು ಸಂಘಟನೆಗಳನ್ನ ನಾವು ತಿಳಿಸಿಲ್ಲ ಇವತ್ತು ನಮ್ಮ ಸಂಘಟನೆ ಮುಖಾಂತರ ಮಾಡಿ ಒಂದು ಲೈವ್ ಮುಖಾಂತರ ಮತ್ತು ಒಂದು ನ್ಯೂಸ್ ಮುಖಾಂತರ ಅವ್ರಿಗೆ ತಿಳಿಸಿದ ಸರ್ ಅದು ಜಲ್ದಿ ಚಾಲು ಆಗ್ಬೇಕು ಹದಿನೈದು ಇಪ್ಪತ್ತೈದು ದಿನ ನಿಮ್ಗೆ ಟೈಮ್ ಕೊಡ್ತೀವಿ ಅಂತೇಳಿ ಅವತ್ತು ಒಂದು ಇಪ್ಪತ್ತು ದಿವಸ ಆಯ್ತಿರದು ಈಗ ನಾವು ನೋಡಿ ಇಳಬೇಕಂತೇಳಿ ನಾವೆಲ್ಲರೂ ಮುತ್ತಿ ಹಾಕಬೇಕು ಅಂತ ಅಂತೇಳಿ ನಾವು ಒಂದು ನಿರ್ಣಯ ಮಾಡಿದವ್ರಿಗೆ ಆದ್ರೆ ಏನಾಗ್ತದ ನೋಡಪ್ಪ ರಾಜಕೀಯ ಮುಖಾಂತರ ರಾಜಕೀಯ ಮಾಡ್ತಾರೆ ಅಂತ ಹೇಳಿ ಅನ್ನಿಸ್ತು ಅಂತೇಳಿ ನೀವು ಮೀಡಿಯಾದ ಮುಖಾಂತರ ಪ್ರೆಸ್ ಮೀಟ್ ಮುಖಾಂತರ ಇವತ್ತು ಏನು ಹೇಳಕ್ ಬಯಸ್ತೀನಪ್ಪ ಅಂದ್ರೆ ಅವ್ರಿಗೆ ನಾವು ಇಪ್ಪತ್ತೈದು ದಿನ ಒಂದು ತಿಂಗಳು ಟೈಮ್ ಕೊಡ್ತೀನಿ ಸರ್ ಕೆಲಸ ತಾತ್ಕಾಲವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಮತ್ತು ಬುದ್ಧ್ ವಿಹಾರ ಒಯ್ದು ಮೀರಾತಾಯಿ ಅಂಬೇಡ್ಕರ್ ಅವರು ರಮಾ ಬೈ ಅಂಬೇಡ್ಕರ್ ಬಾಬಾ ಸಾಹೇಬ್ ಸಸಿ ಒಯ್ದು ಅಲ್ಲಿ ಬಾಬಾ ಸಾಹೇಬರು ಇರುವ ಮನಿಯೊಳಗೆ ಅಲ್ಲಿ ಹೋಯ್ ಇವರಿಗೆಲ್ಲ ಹೋಗಿ ಅಲ್ಲಿ ಹೋಗಿ ಮೀರಾತ ಅಂಬೇಡ್ಕರ್ ಆಶೀರ್ವಾದ ತಗೊಂಡು ಒಂದು ಇಂಥ ಬೂದಿವಾರ ನಮ್ಗೆ ಉದ್ಘಾಟನೆ ಮಾಡ್ಬೇಕಂತೇಳಿ ಭೀಮ್ರಾವ್ ಅಂಬೇಡ್ಕರ್ ಸಾಹೇಬ್ರಿಗೆ ಭೇಟಿಯಾಗಿ ಹೇಳಿದ್ರೆ ಆಯ್ತು ರೀ ಅಂತ ಹೇಳಿದ್ರು ನೀವು ಹ್ಯಾಂಗ್ ಮಾಡ್ತೀರಿ ಅಂತ ಕೇಳಿದ್ರು ಇಲ್ಲಿರೀ ನಾವು ಮಹಾರಾಷ್ಟ್ರ ಟೈಪ್ ಬೇಕಂತೇಳಿ ನಮ್ಮಲ್ಲಿ ಕಾಂಗ್ರೆಸ್ ಲೀಡರ್ವ್ರು ಹೇಳಿದ್ರು ನೋಡ್ರಪ್ಪ ಅದು ವಾಜ ಹೋಗ್ತದ ಮಹಾರಾಷ್ಟ್ರ ಇದು ಡಿಜನ ಅಂದ್ರೆ ಇಲ್ಲಿ ನಮ್ಗೆ ಹಂಗೆ ಬೇಕು ಅಂತಂದ್ರೆ ಮ ಇಂಜಿನಿಯರ್ ಕೊಟ್ರವ್ರು ಕ್ವಾಟ್ರೆಕ್ಟ್ರ್ ನಾವೇ ತಂದು ಕೊಟ್ಟೆವು ಮಹಾರಾಷ್ಟ್ರದ್ದು ಕೆಲಸ ನಡೀತು ಎರಡು ಸಾವಿರದ ಬಹುತೇಕ ಹದಿನಾರಿಂದ ಹದಿನೇಳದಾಗ ಅದು ಬಹುತೇಕ ಒಂದು ಹತ್ತು ವರ್ಷ ಅಲಕ್ಕೆ ಬತ್ತಿರೋದು ಆ ಕೆಲಸ ಅಲ್ಲಿಗೆ ನಿಂತದ ಅದಕ್ಕೆ ದಲಿತರಿಗೆ ಅನುದಾನ ಇಲ್ಲೇನು ನಾನು ಕಾಂಗ್ರೆಸ್ ಬಂದು ಪ್ರಶ್ನೆ ಅದ ನಾವು ದಲಿತರ ಸಿದ್ಧಾಂತ ಮೇಲೆ ನಡೆಯೋದು ಕಾಂಗ್ರೆಸ್ ಪಕ್ಷ ಹೇಳ್ತವೆ ಆದ್ರೆ ಇಲ್ಲಿ ದಲಿತರಿಗೆ ಅನ್ಯಾಯ ಆಗ್ತದೆ ಹಿಂದಿ ಅಲ್ಪ ಈಗ ನೋಡ್ರಿ ನೀವು ನಮ್ಮ ಬಂಜಾರ್ ಸಂಧರ್ ಸಂಧ ಭವನ ಆಯಿತು ಅದು ಬುದ್ಧಿವೇರ್ಕತೆ ಹಿಂದಿಗೆ ಬಂದ ಅದು ಆಯಿತು ಮೇಘಾ ಮಾರ್ಕೆಟ ಅದ್ರ ಹಿಂದಿ ಬಂದದು ಮೇಘ ಇಂಥ ದೊಡ್ಡ ಮೇಘಾ ಮಾರ್ಕೆಟ್ ಆಯಿತು ಮತ್ತು ಬುದ್ಧಿವೇ ಯಾಕೆ ಆಗಲಿಲ್ಲ ಅದು ನಮಗೆ ಪ್ರಶ್ನೆ ಬೇಕು ಮತ್ತು ಇಲ್ಲಿ ಮುನ್ಸಿಪಾಲ್ಟಿಯ ಚೀಫ್ ಆಫೀಸರ್ ಒಳಗೆ ತಿಂಗ್ಳಿಗೆ ಬದಲಿ ಹತ್ತಿರ ನನಗೆ ಅಂತ ಅಂಥ ಬಂದವರು ಈಗ ಬಂದವರು ನಮಗೆ ಬರ್ತಿರಂಥ ನಾವು ಇನ್ನೂನು ಫೋನ್ ಹಚ್ಚರು ಅವ್ರು ಫೋನ್ ರಿಸ್ಪಾನ್ಸ್ ಮಾಡಲಿಲ್ಲ ಆಫೀಸರಿಗೆ ರಿಸ್ಪಾನ್ಸ್ ಅಂದ್ರೆ ನಮ್ಮ ನ್ಯಾಯ ಕೇಳೋದು ಯಾರು ಬನ್ನಿ ಅದಕ್ಕೆ ದಯವಿಟ್ಟು ನನ್ನೊಂದು ಏನು ಹೆಣಂತಿದಪ್ಪ ಅಂದ್ರೆ ನಿಮ್ಮ ಮೀಡಿಯಾದ ಮುಖಾಂತರ ಹೇಳ್ತೇವೆ ಒಂದು ತಿಂಗ್ಳು ಟೈಮ್ ಕೊಡ್ತೇವೆ ಸರ್ ನಾವು ಒಂದು ತಿಂಗಳ ಬೂದುವರ ಕೆಲಸ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕೆಲಸ ಸ್ಟಾರ್ಟ್ ಆಗ್ಲಿಕ್ಕಪ್ಪ ಅಂದ್ರೆ ನಾವು ಶಾಸಕರಿಗೆ ಮುತ್ತಿಗೆ ಹಾಕ್ತೆವು ಮತ್ತು ಆಫೀಸರ್ಗಳಿಗೆ ಮುತ್ತಿಗೆ ಹಾಕೋ ಕೆಲಸ ನಾವು ಸಂಸಾ ಸೈನಿಕದ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಿಂದ ನಾ ಬೆಳಗಾವ್ ವಿಭಾಗಿ ಅಧ್ಯಕ್ಷ ನಾವು ನಾಗೇಶ್ ತೆರಳಿ ಅಂತೇಳಿ ನಾವು ಹಾಕ್ಲಿಕ್ಕೆ ನಾವು ತಯಾರಿದ್ದೆವು ನಂದು ಒಬ್ಬನೇ ಸಂಘಟನೆ ಅಲ್ಲ ನಾನು ಅನೇಕ ನಮ್ಮ ಸಮಾಜ ಸಂಘಟನೆ ಮತ್ತು ಲಕ್ಷಿಣಯ ಸಂಘಟನೆ ಎಲ್ಲ ಸಮಾಜದವ್ರು ಸಹ ಅವ್ರು ಚರ್ಚೆ ಮಾಡಿ ಎಲ್ಲ ಸಮಾಜದವ್ರಿಗೆ ತಗೊಂಡು ನಾವು ಅವ್ರ ಶಾಸಕರಿಗೆ ಮತ್ತು ಆಫೀಸರಿಗೆ ಮುಕ್ತಿ ಹಾಕೋ ಕೆಲಸ ನಾವು ಮಾಡಬೇಕಾಗ್ತದ ಇನ್ನೊಂದು ಅಲ್ಲಿ ಕೆಲಸ ನಿಂತದ ಕೆಲಸ ನಿಂತು ಅಂದ್ರಲ್ಲಿ ಯಾರು ಮಾಡಲಿ ನಮ್ಗೆ ಗೊತ್ತಿಲ್ಲ ಒಂದು ತಿಂಗಳ ದೇಡ್ ತಿಂಗಳ ಕೆಲಸ ನಿಂತು ಆ ಕೆಲಸ ಮಳೆ ಜಂಗ್ ಇಡ್ಲಿಕ್ಕೆ ಹತ್ತವ ಸ್ಟೀಲ್ಗಳು ನೀವು ನೋಡ್ಬೇಕು ಆ ಕೆಲಸಕ್ಕೆ ಕೆಲಸ ನಿಂತಿತ್ತಪ್ಪ ಅಂದ್ರೆ ಅಷ್ಟು ಸ್ಟೀಲಿಗೆ ಕಲರ್ ಬರ್ತಾ ಆ ಕಲರ್ ಹೊಡಿಬೇಕು ಕ್ಯೂರಿಂಗ್ ಕರೆಕ್ಟಾಗಿ ಮಾಡಬೇಕು ಅದು ಬಾಂಧಕ ಮಾಡ ಪ್ಲಾಸ್ಟರ್ ಮಾಡ್ಯಾರ ಅದು ಮಾಡಿದ ಬಳಕ ತಿಂಗಳಿಂದ ಹದಿನೈದು ಇಪ್ಪತ್ತು ದಿನದ ಅದು ಏನಾದ್ರೆ ಕೆಲಸ ಪ್ರೊಸೀಜರ್ ಮಾಡಬೇಕು ಟೈಲ್ ಹಸ್ತಾರೋ ಏನು ಹಸ್ತಾರೋ ಎಲ್ಲ ಪ್ರೊಸೀಜರ್ ಮಾಡಬೇಕು ಅವು ಒಣಗಿ ಹೋಗ್ತಾವ ದಯವಿಟ್ಟು ನನ್ನ ಇಷ್ಟೇ ಉದ್ದೇಶ ಇದ್ರಾಗ ಯಾವುದು ರಾಜಕಾರಣಿ ಇಲ್ಲ ದಲಿತರಿಗೆ ಪದೇ ಪದೇ ಅನ್ಯಾಯ ಆಗ್ತದ ಯಾರು ಧ್ವನಿ ಎತ್ತಾರೋ ಬಿಡ್ತಾರೋ ಗೊತ್ತಿಲ್ಲ ನಾವು ಬಾಬಾ ಕಾಲ ಧ್ವನಿ ಎತ್ತಿದ್ದೇವೆ ನಮಗೆ ಇಲ್ಲಿ ಕೂತು ಮಾತಾಡೋದು ಅಧಿಕಾರ ಕೊಟ್ಟದು ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವು ಬುದ್ಧ ಬಸವ ಅಂಬೇಡ್ಕರ್ ಅವರು ಸಿದ್ಧಾಂತ ಮೇಲೆ ನಡೆಯೋರು ಒಂದು ತಿಂಗಳ ಟೈಮಿಂಗ್ ಕೊಡ್ತೇವೆ ಒಂದು ತಿಂಗಳದಾಗ ಎರಡು ಕೆಲಸ ಚಾಲು ಆಗಿಲ್ಲ ಮುತ್ತಿ ಹಾಕ್ತೇವೆ ಹಾಕ್ತಿವಿ ಗೌಡರು ಎಲ್ಲಿದ್ದರು ಅಲ್ಲಿ ಹೋಗಲಿ ಮುತ್ತಿ ಹಾಕ್ತೇವೆ ಅಂತೇಳಿ ಈ ನಿಮ್ಮ ಮೀಡಿಯಾ ಮುಖಾಂತರ ಹೇಳ್ಕೊಳಿಸ್ತೀನಿ ಎಲ್ಲರಿಗೆ ನಮಸ್ಕಾರ